ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಯಂಗ್ ಮ್ಯಾನ್ ಸಿನಿಮಾ ರಿಲೀಸ್ ಆಗಿದೆ. ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸ್ ಇದೆ. ಎಲ್ಲರೂ ನೋಡಿದವರೆಲ್ಲ ತುಂಬ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ. ಮತ್ತಿನ್ನೊಂದ್ಸಲ ಹೇಳ್ತೀನಿ, ಇದು 2.5 ಗಂಟೆ ಸಿನಿಮಾನ 2.5 ಗಂಟೆಯಲ್ಲೇ ಚಿತ್ರೀಕರಿಸುವಂಥ ಸಿನಿಮಾ. ಇದೊಂದು ಹೊಸ ದಾಖಲೆ. ಎಲ್ಲ ನೋಡ್ದಿರೋರೆಲ್ಲ ತುಂಬ ಖುಷಿ ಪಟ್ಟಿದ್ದಾರೆ, ತುಂಬ ಒಳ್ಳೆ ರೆಸ್ಪಾನ್ಸ್ ಇದೆ. ನಮ್ಮ ಒಂದು ಶ್ರಮಕ್ಕೆ ಒಂದು ಪ್ರತಿಫಲ ಸಿಕ್ಕಿದೆ. I am so so happy. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಎಲ್ರಿಗೂ ನಮಸ್ಕಾರ. ನಾನು ಸುನಿಲ್ ಗೌಡ ಅಂತ. ಇಲ್ಲಿ ಮನೋಜ್ ಅನ್ನೋ ಕ್ಯಾರೆಕ್ಟರ್ ಮಾಡಿದ್ದೀನಿ. ಈ 2.5 ಗಂಟೆ ಆಡಿಯನ್ಸ್ ಏನು ಸಿನಿಮಾ ನೋಡಿದ್ರು ಅದು ಕಂಪ್ಲೀಟ್ 2.5 ಗಂಟೆಲೇ ಶೂಟ್ ಮಾಡಿರೋದು, ಓಕೆನಾ? ಸತತ ಪರಿಶ್ರಮ ವಹಿಸಿ ರಿಹರ್ಸಲ್ಗಳು ಮಾಡಿ ಎಲ್ಲ ಮಾಡಿ ಇವಾಗ 2.5 ಗಂಟೆ ಸಿನಿಮಾನ 2.5 ಗಂಟೆಲೇ ಶೂಟ್ ಮಾಡಿ ಇವಾಗ ತೆರೆ ಮೇಲೆ ಕಂಡಿದ್ದೀವಿ. ದಯವಿಟ್ಟು ಕನ್ನಡ ಸಿನಿ ಪ್ರೇಕ್ಷಕರು ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಓಕೆನಾ? ನಮ್ಮಂಥ ಹೊಸ ಕಲಾವಿದರಿಗೆ ಪ್ರೋತ್ಸಾಹ ನೀಡಬೇಕು. Thank you.
ಇದು 3 ವರ್ಷ ಪರಿಶ್ರಮ ತೊಗೊಂಡು ಮಾಡಿರೋವಂಥ ಸಿನಿಮಾ. ಎಲ್ಲ ಹೊಸ ಕಲಾವಿದರು ಮಾಡಿರೋವಂಥದ್ದು. ನಿಮ್ಗೆಲ್ರಿಗೂ ಗೊತ್ತು, ಹೊಸ ಕಲಾವಿದರು ಅಷ್ಟು ರೆಕಗ್ನೈಸಿಂಗ್ ಆಗಲ್ಲ. ಸೊ ಎಲ್ಲರೂ ಥಿಯೇಟ್ರಿಗೆ ಬರಬೇಕು, ಜನ ಥಿಯೇಟ್ರಿಗೆ ಬಂದ್ಬಿಟ್ಟು ಸಿನಿಮಾ ನೋಡಬೇಕು ಅಂತ ಕೇಳ್ಕೊಳ್ತೀವಿ.
ಹಾಂ ಬ್ರೋ, ಶ್ರುತಿ ಮಾತಾಡ್ತೀಯಾ?
ಎಲ್ರಿಗೂ ನಮಸ್ಕಾರ. ಶ್ರುತಿ ಗೌಡ ಅಂತ ನನ್ನ ಹೆಸರು. ಇದರಲ್ಲಿ ನಂದಿನಿ ಅನ್ನೋ ಕ್ಯಾರೆಕ್ಟರ್ನ ಪ್ಲೇ ಮಾಡಿದ್ದೀನಿ. ತುಂಬಾ ಖುಷಿ ಇದೆ ನನಗೆ. ಆಕ್ಚುಲಿ ನಾನಿದು ಈ ಪಾತ್ರ ಮಾಡಿರೋದು ಮೊದಲನೇ ಬಾರಿ. ಸೊ ಬೆಳ್ಳಿ ತೆರೆಗೂ ಕೂಡ ನಂದು ಮೊದಲನೇ ಎಂಟ್ರಿ ಇದು. ಸಾಕಷ್ಟು ಥಿಯೇಟರಲ್ಲಿ ಮತ್ತೆ ಸಿನಿಮಾಗಳಲ್ಲಿ, ಧಾರಾವಾಹಿಗಳಲ್ಲಿ ವರ್ಕ್ ಮಾಡಿದ್ದೀನಿ. ಥಿಯೇಟರಲ್ಲಿ ರಿಲೀಸ್ ಆಗಿರೋದು ಇದು ನನ್ನ ಮೊದಲನೇ ಸಿನಿಮಾ. ಸೊ ನನಗೆ ತುಂಬಾನೇ ಹೆಮ್ಮೆ ಇದೆ. ಅದು ಸಿಂಗಲ್ ಟೇಕಲ್ಲಿ ಸಿನಿಮಾನ ಮಾಡಿರೋದಂತೂ ನನಗಂತೂ ತುಂಬಾನೇ ಖುಷಿ ಇದೆ. ನನ್ನ ಪಾತ್ರನ ನಾನು ಚೆನ್ನಾಗಿ ಮಾಡಿದ್ದೀನಿ ಅಂತ ಅನ್ಕೊಂತೀನಿ. Thank you. ಹಾಗೆ ನಮ್ಮಂತ ಹೊಸ ಪ್ರತಿಭೆಗಳಿಗೆ ನೀವು ದಯವಿಟ್ಟು ಪ್ರೋತ್ಸಾಹಿಸಿ. ನಮಗೂ ಕೂಡ ಇಂಡಸ್ಟ್ರಿಲಿ ಮುಂದೆ ಮುಂದೆ ಹೆಚ್ಚು ಅವಕಾಶಗಳು ನಿಮ್ಮಿಂದ ಸಿಗೋದು. ಸೊ ದಯವಿಟ್ಟು ಪ್ರೋತ್ಸಾಹ ನೀಡಬೇಕು ನಮ್ಮ ಚಿತ್ರತಂಡಕ್ಕೆ ಅಂತ ಕೇಳ್ಕೊತೀನಿ. Thank you.
ಎಲ್ರಿಗೂ ನಮಸ್ಕಾರ. ನಾನು ಆನಂದ್ ಅಂತ DJ ಅನ್ನೋ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಬಟ್ ಪ್ರತಿಯೊಬ್ಬರಿಗೂ ನಮ್ಮ ಕನ್ನಡ ಜನತೆಗೆ ರಿಕ್ವೆಸ್ಟ್ ಕೇಳ್ಕೊಳೋದೇನೆಂದರೆ, ಯಾವ ತಮಿಳ್ ಇಂಡಸ್ಟ್ರಿ, ತೆಲುಗು ಇಂಡಸ್ಟ್ರಿಯಲ್ಲಿ, ಮಲಯಾಳಂ ಆಗಲಿ, ಯಾವ ಇಂಡಸ್ಟ್ರಿಯಲ್ಲೂ ಈ ಥರದೊಂದು ದಾಖಲೆಯ ಸಿನಿಮಾ ಯಾರೂ ಮಾಡಿಲ್ಲ. ಇದನ್ನು ಹೆಮ್ಮೆಯಿಂದ ನಾವು ಕನ್ನಡಿಗರು ಪ್ರೌಡ್ಫುಲ್ಲಾಗಿ ಹೇಳ್ಕೊಬೋದು. ಇವತ್ತಿನ ಜನ ಕಂಟೆಂಟ್ ಇಲ್ಲ, ಜನ ಸಿನಿಮಾಗೆ ಬರ್ತಾ ಇಲ್ಲ, ಥಿಯೇಟ್ರಿಗೆ ಬರ್ತಾ ಇಲ್ಲ ಕನ್ನಡ ಸಿನಿಮಾಗೆ. ಸರ್, ಇದಕ್ಕಿಂತ ಒಂದು ಒಳ್ಳೆ ಕಂಟೆಂಟ್ ಯಾರು ಕೊಡೋಕ್ಕೆ ಸಾಧ್ಯ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇವತ್ತಿನ ಇಂಡಸ್ಟ್ರಿಯಲ್ಲಿ, ಇವತ್ತಿನ ಟೆಕ್ನಾಲಜಿಯಲ್ಲಿ ಪ್ರತಿಯೊಂದನ್ನು ಬೇರೆ ಬೇರೆ ಥರ ನಮ್ಮ ಕೇರಳ ಇಂಡಸ್ಟ್ರಿ, ಕೇರಳ ಕಡೆ ತುಂಬ ಜನ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತಾರಪ್ಪ, ಕನ್ನಡದಲ್ಲಿ ಮಾಡಲ್ಲ ಅಂತಾರೆ. ಸರ್, ಈ ಥರದೊಂದು ಕಂಟೆಂಟು, ಈ ಥರದೊಂದು ದಾಖಲೆ ಸಿನಿಮಾ ಯಾವ ಇಂಡಸ್ಟ್ರಿಲಿ ಬಂದಿದೆ ಸರ್? ಇದನ್ನ ಹೇಳೋಕೆ ಇಷ್ಟಪಡ್ತೀನಿ ಜನಗಳಿಗೆ. ಪ್ರತಿಯೊಬ್ಬರು ಕನ್ನಡ ಸಿನಿಮಾನ ಬಂದು ಕನ್ನಡ ಹೊಸಬ್ರು ಸಿನಿಮಾ ಮಾಡಿ, ಹೊಸಬ್ರು ಸಿನಿಮಾಗಳು ತುಂಬ ಒಳ್ಳೊಳ್ಳೆ ಸಿನಿಮಾ ಬರ್ತಾಯಿದೆ ಸರ್. ಪ್ರತಿಯೊಬ್ಬರು ನಮ್ಮ ಸಿನಿಮಾಗೆ ಯಂಗ್ ಮ್ಯಾನ್ ಸಿನಿಮಾ ಯಾವುದೇ ಕಾರಣಕ್ಕೂ ಬೋರಿಲ್ಲ ಸರ್. ಯಾವುದೇ ನೀವು ಕೊಡೋ 100 ರೂಪಾಯಿ ಕಾಸು, 150 ರೂಪಾಯಿ ಕಾಸು ಸರ್, ನಮ್ಮ ಎದೆ ಕಣ್ ತುಂಬ್ಕೊಂಡು ಆಚೆ ಹೋಗ್ತೀರಾ ಸರ್. ಇದನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಪ್ರತಿಯೊಬ್ಬರಿಗೂ.
ನಮ್ಮ ಈ ಹೊಸಬ್ರನ್ನ, ಹೊಸ ತಂಡನ, ಹೊಸ ಪ್ರಯತ್ನನ ಪ್ರತಿಯೊಬ್ಬರು ನಮ್ಮ ಕನ್ನಡ ಜನಗಳು ಬೆಳೆಸಬೇಕು, ಉಳಿಸ್ಬೇಕು ಅಂತ ಕೇಳ್ಕೊತೀನಿ. ಹಾಗೆ kannada cinema ಇಲ್ಲಿದೆ, ಇಲ್ಲಿಗೆ ತೊಗೊಂಬರೋಕ್ಕೆ ಸ್ವಲ್ಪ ನಿಮ್ಮಂಥ ದೊಡ್ಡ ದೊಡ್ಡವರು, ದಿಗ್ಗಜರು ಪ್ರತಿಯೊಬ್ಬರು ಈ ಥರ ಒಂದು ಒಳ್ಳೆಯ ಸಾಧನೆಗೆ ಬೆಲೆ ಕೊಟ್ಟು ಜನಗಳು ಥಿಯೇಟ್ರಿಗೆ ಬರಬೇಕು ಅಂತ ಕೇಳ್ಕೊತಾ ಇದ್ದೀನಿ ಸರ್ ಕನ್ನಡ ಸಿನಿಮಾಗೆ. ದಯವಿಟ್ಟು ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಯನ. ನಾನು ಈ ಸಿನಿಮಾದಲ್ಲಿ ತಾಯಿ ಪಾತ್ರ ಮಾಡಿದ್ದೀನಿ. ಸೊ ತುಂಬ ಚೆನ್ನಾಗಿ ಬಂದಿದೆ. ಡೈರೆಕ್ಟರ್ ನನ್ನ ನಂಬಿ ಆ ಪಾತ್ರನ ಕೊಟ್ಟಿದ್ದಕ್ಕೆ ಜೀವ ತುಂಬಿದ್ದೀನಿ ಅಂತಲೇ ಹೇಳ್ಬೋದು. ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ, ಹೊಸೊಬ್ರನ್ನ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. Thank you so much.
ಎಲ್ರಿಗೂ ನಮಸ್ಕಾರ. ನಾನು ಖುಷಿ ಅನಿತಾ ಅಂತ. ನಮ್ಮ ಇಷ್ಟು ವರ್ಷದ ಕಷ್ಟ ಏನಿದೆಯೋ ಅದು ಇವತ್ತು ನಾವು ಥಿಯೇಟ್ರ್ ಮುಂದೆ ನೋಡಿದ್ದೀವಿ. ಏನು ಮಾತಾಡಬೇಕು ನನಗೆ ಗೊತ್ತಾಗ್ತಿಲ್ಲ. I'm literally emotional. Please ಥಿಯೇಟ್ರಿಗೆ ಬನ್ನಿ, ಕನ್ನಡ ಸಿನಿಮಾ ನೋಡಿ, ಹೊಸ ಕಲಾವಿದ್ರನ್ನ ಬೆಳೆಸಿ. ನಿಮ್ಮಿಂದ ನಾವು ನೀವು ಬಂದು ನಮ್ಮನ್ನು ನೋಡಿದ್ರೆ ನಮ್ಗೆ ಇನ್ನೂ ಹೆಚ್ಚಿನ ಅವಕಾಶ ಸಿಗುತ್ತೆ. ಎಲ್ಲರೂ ಆಶೀರ್ವದಿಸಿ. ನಾವೇನು ಇವಾಗ 2.5 ಅವರ್ ಥಿಯೇಟ್ರಲ್ಲಿ ನೋಡಿದ್ವೋ ಅದರಿಂದ ನಾವು ಅಷ್ಟೇ ಕಷ್ಟಪಟ್ಟಿದ್ದೀವಿ. ಇವತ್ತು ಫೈನಲಿ ನಾವು ಥಿಯೇಟ್ರಲ್ಲಿ ನಮ್ಮನ್ನು ನಾವು ನೋಡ್ಕೊಂಡಾಗ ಆದಷ್ಟು ಖುಷಿ. ಅದ್ರ ಮುಂದೆ ಎಷ್ಟು ಏನು ಹೇಳೋಕ್ಕೂ ಏನು ಪದಗಳೇ ಬರ್ತಿಲ್ಲ ನನಗೆ. Literally thank you, thank you sir, thank you so much. ನನಗೆ ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ thank you. Whole team, producer sir thank you. Music ಮಾಡಿದ್ದಕ್ಕೆ ನಿಮಗೂ thank you so much. ನೀವೆಲ್ಲರೂ ಬಂದಿದ್ದಕ್ಕೆ thank you. ಇನ್ನೂ ಬನ್ನಿ, ಇನ್ನೂ ನೋಡಿ, ಇನ್ನೂ ಹರಸಿ ಆಶೀರ್ವದಿಸಿ, ಕನ್ನಡನ ಬೆಳೆಸಿ. Thank you.
Sir, ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು. ಇವತ್ತು ಸಿನಿಮಾ ಇಷ್ಟು ಚೆನ್ನಾಗಿ ರಿವ್ಯೂ ಬರ್ತಿರೋದು ಮತ್ತು ಇಷ್ಟು ಜನಕ್ಕೆ ಕನೆಕ್ಟ್ ಆಗಿರೋದು, ಹಾರ್ಟ್ಲಿ ಎಲ್ಲರೂ ಕಣ್ ತುಂಬ್ಕೊಂಡು ಹೋಗ್ತಿರೋಂಥ ನಮ್ಮ ಸಿನಿಮಾದ ಮಾಂತ್ರಿಕ ಅವರು, ಟೆಕ್ನಿಷಿಯನ್ಗಳು ನಮ್ಮ ಕನ್ನಡದಲ್ಲಿ ಯಾವ ಲೆವೆಲ್ಗಿದ್ದಾರೆ ಅನ್ನೋದನ್ನು ಯಂಗ್ ಮ್ಯಾನ್ ಸಿನಿಮಾ ತೋರಿಸಿದೆ ಇವತ್ತು. ದಯವಿಟ್ಟು ಸರ್ ನೀವು.
ಹಾನೆಸ್ಟ್ ಆಗಿ ಸಿಂಗಲ್ ಟೇಕಲ್ಲಿ ನಮ್ಮದೇ ಆದ ಒಂದು ಸಣ್ಣ ಪರಿಧಿ ಇರುತ್ತೆ, ಅದರೊಳಗಡೆ ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. Whole team, cameraman sir, artist unbelievable, ತುಂಬ ಚೆನ್ನಾಗಿದೆ. ಮತ್ತು ನಮ್ಮ director sir, whole team effort is so good. Honest ಏನು ಹೇಳ್ತೀವಿ ಅಂದರೆ, ಆ ಪರಿಧಿ ಒಳಗಡೆ ಜನ ಸಿಂಗಲ್ ಟೇಕ್ ಅಂತ, what is single take ಅಂತ ಅರ್ಥ ಆಗ್ಬಿಟ್ರೆ they will love it. ಆಮೇಲೆ ಒಂದು ಸಣ್ಣ ರೆಸ್ಪೆಕ್ಟು ಎಲ್ಲರ ಮೇಲೆ ತುಂಬ ಜಾಸ್ತಿ ಆಗೈತೆ. ತುಂಬ ಕಷ್ಟಪಟ್ಟು ಎಲ್ಲ ವರ್ಕ್ ಮಾಡಿದ್ದಾರೆ. ನನ್ನ ವರ್ಕೇ ಈಸಿ, ನಾವು ತುಂಬ ಕಟ್ ಮಾಡಿ ಕಟ್ ಮಾಡಿ ಮಾಡಿದ್ದೀವಿ ಒಂದೇ ಟೇಕಲ್ಲಿ, ಕಟ್ಟೆ ಇಲ್ದಂಗೆ 2.5 ಅವರ್. ಸರ್ ತುಂಬ ಚೆನ್ನಾಗಿದೆ. ಜನ ಥಿಯೇಟ್ರಿಗೆ ಬಂದರೆ ದೊಡ್ಡ ಗೆಲುವು. ಆ್ಯಂಡ್ ಗಾಯ್ಸ್, ನಿಮಗೆಲ್ಲ ತುಂಬ thank you. Supporters, just supporters.
Thank you all sir, thank you, thank you, thank you, thank you.
ನಮಸ್ಕಾರ.
ಇದೊಂದೇ ಅಲ್ಲ ಯಂಗ್ ಟೀಮು ಇದೆ. ಈ ಥರದ ಮುಂದೆ ತುಂಬ ಯಂಗ್ ಟೀಮ್ಗಳು ಬರಬೇಕು. ಅದಕ್ಕೆ ನಿಮ್ಮ ಪ್ರೋತ್ಸಾಹ ಬೇಕು ಎಲ್ಲರದು. ಕನ್ನಡ ಆ್ಯಕ್ಚುಲಿ ಈಗಿನ ದಿನಗಳಲ್ಲಿ ಕನ್ನಡ ಮೂವಿಗಳು ಬರ್ತಾ ಇರೋದೇ ಕಡಿಮೆ ಆಗ್ಬಿಟ್ಟಿದೆ. ಬರ್ತಾ ಇದ್ದರೂ ಅದನ್ನು ಪ್ರೋತ್ಸಾಹಿಸ್ತಾ ಇಲ್ಲ ಥಿಯೇಟ್ರುಗಳಾಗಲಿ ಜನಗಳು ಆಗಲಿ. ಕನ್ನಡ ಥಿಯೇಟ್ರುಗಳಿಗೆ ಬಂದು ಕನ್ನಡ ಮೂವಿ ನೋಡಿ. ನಮ್ಮ ಯಂಗ್ ಟೀಮನ್ನು ಯಾವ ಥರ ಪ್ರೋತ್ಸಾಹಿಸ್ತಾರೋ ಅದೇ ಥರ ಮುಂದೆ ಬರೋ ಯಂಗ್ ಟೀಮ್ಗಳು ಬೇರೆ ಬೇರೆ ಇರ್ತವೆ, ಅವನ್ನು ಪ್ರೋತ್ಸಾಹಿ, ಕನ್ನಡನ ಉಳಿಸಿ, ಕನ್ನಡನ ಬೆಳೆಸಿ. Thank you.
ನಮಸ್ಕಾರ. ಎಲ್ಲ ಹೊಸ ಪ್ರತಿಭೆಗಳು, ನಿರ್ಮಾಪಕರು ಹೊಸಬ್ರು, ನಿರ್ದೇಶಕರು ಹೊಸಬ್ರು, ಆರ್ಟಿಸ್ಟ್ಗಳೆಲ್ಲ ಹೊಸಬ್ರು. ಎಲ್ರಿಗೂ ನಿಮ್ಗಳ ಕೈಯಲ್ಲೇ ಇದೆ ಅವ್ರ ಮುಂತರುವಂಥದ್ದು. ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ ಹೊಸಬ್ರಿಗೆ ಸ್ವಲ್ಪ ಪ್ರೋತ್ಸಾಹ ಕೊಡಿ ಅಂತ ನಿಮ್ಮೆಲ್ಲರ ಮುಖ ಕೇಳ್ಕೊಳ್ತಿದ್ದೀನಿ.
ನಮಸ್ಕಾರ ಸರ್, ಎಲ್ರಿಗೂ ನಮಸ್ಕಾರ. ಇದು ಡೈರೆಕ್ಟ್ ಮಾಡಿರೋದು ನನ್ನ ಮಗ. ನಾನು ಬೇಡ ಬೇಡ ಅಂದರು ಅಷ್ಟು ಬಿದ್ದಿಲ್ಲ, ನಾನು ಮಾಡೇ ಮಾಡ್ತೀನಪ್ಪ, ನಾನು ಏನು ಮಾಡಿ ಮಾಡಿ ತೋರಿಸ್ತೀನಿ, ಮಾಡೇ ಮಾಡ್ತೀನಿ, ಎಲ್ಲರ ಥರ ತಗೋಬೇಡ ಅಂತ ಹೇಳಿ ಇವತ್ತು ಮಾಡಿ ತುಂಬ ನನಗೆ ಖುಷಿ ಆಗ್ತಾ ಇದೆ. ಎಷ್ಟು ಚೆನ್ನಾಗಿ ಬಂದಿದ್ದೀರಾ. ನಾನು ಈ ಥರ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ದಯವಿಟ್ಟು ನಮ್ಮನ್ನ ಪ್ರೋತ್ಸಾಹಿಸಿ. ನಮ್ಮ ಮಗ ಇವತ್ತು ನನಗೆ ತುಂಬ ಖುಷಿ ಆಗ್ತದೆ.
ಅಟ್ಲೀಸ್ಟ್ ಇವತ್ತಾನ ಒಪ್ಕೊಂತಿರೋ ತಾನೇ ಏನಾದರೂ ಮಾಡಿದ್ದೀವಿ ಅಂತ.
ಮಾಡಿದ್ರಿ ಸಾಕು, ಜನ ಒಪ್ಕೊಂಡ್ರೆ ಸಾಕು. ಎಲ್ಲ ಫಿಲಮ್ ಥರ ತಗೋಬೇಡಿ. ಇದ ಒಂದು ಸಿಂಗಲ್ ಟೇಕಲ್ಲಿ 2.5 ಅವರಲ್ಲಿ ಫಿಲಮ್ ಮಾಡಿದ್ದಾರೆ, ಶ್ರಮ ವಹಿಸಿ ಮಾಡಿದ್ದಾರೆ.
ತುಂಬ ಶ್ರಮ ವಹಿಸಿ ಮಾಡಿದ್ದಾರೆ.
ಏನು ಖರ್ಚು ಮಾಡಿ ಇಷ್ಟರಲ್ಲಿ ಮಾಡಿದಾರಲ್ಲ ಅಂತ ಒಂದು ಖುಷಿ ಪಟ್ಟು ಜನ ತಗೊಂಡ್ರೆ ಸಾಕು ಸರ್, ಇಷ್ಟೇ, ಇನ್ನೇನು ಬೇಡ ನಮಗೆ.
ಎಲ್ರಿಗೂ ಎಂಕರೇಜ್ ಕೊಡಿ ಸರ್.
ಆಶೀರ್ವಾದ ಮಾಡಿ ಸಾಕು.
ಸರ್ ಬನ್ನಿ ಸರ್, ಮುಂದೆ ಬಂದ್ಬಿಡಿ, ಮುಂದೆ ಬನ್ನಿ, ಮುಂದೆ ಬನ್ನಿ. ಹಾಯ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಸುನಿಲ್ ಕುಂಬಾರ್ ಅಂತ, DSK ಸಿನಿಮಾದಿಂದ. ಈ ಚಲನಚಿತ್ರದ ನಿರ್ವಹಣೆಯನ್ನು ನಾವು ವಹಿಸ್ಕೊಂತೇವೆ. ಅಕ್ರಾಸ್ ಕರ್ನಾಟಕ ನಾವು ಎಲ್ಲೆಲ್ಲಿ ರಿಲೀಸ್ ಮಾಡಿದೀವಿ, ಮೊದಲೇ ಓಪನಿಂಗ್ ಶೋ ನಮಗೆ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ನೀವು ಈಗಾಗಲೇ ನೋಡಿರ್ಬೋದು, ಈ ಶೋ ಅಂತ ಕಂಪ್ಲೀಟ್ ಹೌಸ್ಫುಲ್ ಆಗಿತ್ತು. ಇದೊಂದು ಸಿನಿಮಾ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗಿರುವಂಥದ್ದು, ಟೆಕ್ನಿಕಲ್ ಕೆಪಬಿಲಿಟಿನ ಅಪ್ರಿಸಿಯೇಟ್ ಮಾಡುವಂಥದ್ದಾಗಿದೆ. ಮೊದಲನೇ ಪ್ರಯತ್ನದಲ್ಲಿ ನಮ್ಮ ನಿರ್ದೇಶಕರಾದ ಮುತ್ತುರಾಜ್ ಅವರು ತುಂಬ ಸಕ್ಸಸ್ಫುಲ್ ಆಗಿ ಇದನ್ನು ನಿರ್ವಹಣೆ ಮಾಡಿದ್ದಾರೆ. ಹಾಗೆ ಆ ಕಲಾವಿದರು, ಯಾಕಂದ್ರೆ ಒಂದೇ ಟೇಕಲ್ಲಿ ಮಾಡೋದು ತುಂಬಾ ಕಷ್ಟ. ನಾವು ಒಂದು ನಿಮಿಷ ರೀಲ್ ಮಾಡೋಕೆ 10 ಟೇಕ್ ತೊಗೊಳ್ತೀವಿ. ಅಂಥದ್ರಲ್ಲಿ ಅಷ್ಟು ಜನನ ಆರ್ಟಿಸ್ಟ್ ಇಟ್ಕೊಂಡು ಒಂದೇ ಟೇಕಲ್ಲಿ ಸಿನಿಮಾ ಮಾಡಿದ್ದಾರೆ. ಟೆಕ್ನಿಕಲಿ ರಿಯಲಿ ಅಪ್ರಿಸಿಯೇಟ್ ಮಾಡುವಂಥದ್ದು, ಎಲ್ಲರೂ ನೋಡಬೇಕಾದಂಥ ಒಂದು ಚಲನಚಿತ್ರ. ನೋಡಿ, ನಮ್ಮ ಕರ್ನಾಟಕದಲ್ಲಿ ಇರುವಂಥ ಒಂದು ಟೆಕ್ನಿಕಲ್ ಎಕ್ಸ್ಪರ್ಟೈಸನ್ನು ಅಪ್ರಿಸಿಯೇಟ್ ಮಾಡಿ. ತುಂಬಾ ಧನ್ಯವಾದಗಳು. ಮುತ್ತುರಾಜ್ ಅವರಿಗೆ ಕಂಗ್ರ್ಯಾಚುಲೇಷನ್ಸ್. Thank you.